ರೈತ ಹೋರಾಟವನ್ನು ರಾಜ್ಯ ಮಟ್ಟದಲ್ಲಿ ಬಲಗೊಳಿಸುವ ಹಿನ್ನೆಲೆಯಲ್ಲಿ ಪ್ರಾದೇಶಿಕ ರೈತ ಸಂಘಗಳು ಹೋರಾಟಗಾರರನ್ನು ಒಂದೇ ವೇದಿಕೆಗೆ ತರುವ ಮತ್ತು ರೈತ ಸಂಘಟನೆಗಳ ಏಕೀಕರಣ ಮಾಡಲು ತೀರ್ಮಾನಿಸಲಾಗಿದೆ ಎಂದು ಡಾಕ್ಟರ್ ಎಚ್ ಗಣಪತಿಯಪ್ಪ ರೈತ ಸಂಘದ ಜಿಲ್ಲಾಧ್ಯಕ್ಷ ದಿನೇಶ ಶಿರವಾಳ ತಿಳಿಸಿದರು.
ನಮ್ಮ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳಿಗೆ ನಮ್ಮ ಸಾಮರ್ಥ್ಯನೂ ಕೂಡ ಸಾಕಾಗ್ತಾ ಇಲ್ಲ. ನಮಗೆ ರಾಜ್ಯ ಮಟ್ಟದ ಸಂಘಟನೆಗಳ ಅವಶ್ಯಕತೆ ಕೂಡ ಇರೋದ್ರಿಂದ ಅದಕ್ಕೆ ಪೂರಕವಾಗಿ ನಮ್ಮ ನಾಯಕರುಗಳು ಕೂಡ, ನಮ್ಮ ಸಂಘಟನೆ ನಾಯಕರುಗಳು ಕೂಡ ನಾವೆಲ್ಲ ಒಗ್ಗೂಡಬೇಕು ಅನ್ನೋ ಅಭಿಪ್ರಾಯವನ್ನು ಬಹಿರಂಗವಾಗಿ ಮಾಧ್ಯಮ ಮುಖಾಂತರ ಮತ್ತು ನಮ್ಮ ಸಭೆಯಲ್ಲೂ ಕೂಡ ಹೇಳ್ತಾ ಬರ್ತಾ ಇದ್ದೀವಿ.
ಸಾಗರದಲ್ಲಿನ ಪತ್ರಿಕಾ ಭವನದಲ್ಲಿ ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯ ಗಮನ ಸೆಳೆಯಲು ನಮ್ಮ ಹೋರಾಟದ ಸಾಮರ್ಥ್ಯ ಸಾಕಾಗುತ್ತಿಲ್ಲ. ಹಾಗಾಗಿ ರಾಜ್ಯ ರೈತ ನಾಯಕರೊಂದಿಗೆ ಸೇರಬೇಕೆಂದು ಬೆಂಗಳೂರಿನಲ್ಲಿ ಮೊದಲ ಹಂತದಲ್ಲಿ ಸಭೆ ನಡೆಸಲಾಯಿತು. ಪಚ್ಚೆ ನಂಜುಂಡಸ್ವಾಮಿ, ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಕರ್ನಾಟಕ ರೈತ ಸಂಘದ ಏಕೀಕರಣ ಮಾಡುವ ಕುರಿತು ಚರ್ಚೆ ನಡೆಸಲಾಯಿತು. ಪ್ರಾದೇಶಿಕ ರೈತ ಸಂಘಟನೆಗಳು ಒಟ್ಟಾಗಿ ಒಂದೇ ವೇದಿಕೆಯಲ್ಲಿ ಸೇರಬೇಕೆಂದು ತೀರ್ಮಾನಿಸಲಾಯಿತು. ಬೆಳಗಾವಿಯ ಚೂನಪ್ಪ ಪೂಜಾರ್ ಅವರ ಕರ್ನಾಟಕ ರಾಜ್ಯ ರೈತ ಸಂಘದೊಂದಿಗೆ ನಮ್ಮ ಬಣ ವಿಲೀನಗೊಳಿಸುತ್ತೇವೆ. ಡಿಸೆಂಬರ್ ಒಂಬತ್ತರಿಂದ ಬೆಳಗಾವಿಯ ಅಧಿವೇಶನ ನಡೆಯಲಿದ್ದು, ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಡಿಸೆಂಬರ್ ಹದಿನಾರರಂದು ಧರಣಿ ಸತ್ಯಾಗ್ರಹ ನಡೆಸಲಾಗುವುದು ಎಂದು ಅವರು ಈ ವೇಳೆ ತಿಳಿಸಿದರು.
ಹೆಂಡ ಮಾರಾಟಕ್ಕಿಂತ ರೈತರ ಸಮಸ್ಯೆಯನ್ನು ನಿರ್ಲಕ್ಷ್ಯ ಮಾಡ್ತಾರೆ. ನಾವು ಇದನ್ನು ಖಂಡಿಸ್ತೇವೆ. ಈ ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು ಈ ವಿಚಾರದಲ್ಲಿ ನಿರ್ಲಕ್ಷ್ಯ ಭಾವ ತಾಳದೆ ಟಾಸ್ಕ್ ಫೋರ್ಸನ್ನು ಇನ್ನೊಂದು ವಾರದೊಳಗಾಗಿ ರಚನೆ ಮಾಡಬೇಕು. ನಾವು ಹಾಗೆ ನಮ್ಮ ಮೇಲ್ಕೋಟೆ ಶಾಸಕರು ದರ್ಶನ್ ಪುಟ್ಟಣ್ಣಯ್ಯ ಇವರಿಬ್ಬರು ನೇತೃತ್ವದಲ್ಲಿ ಒಂದು ಸುಮಾರು ಇಪ್ಪತ್ತು ಜನ ಇಪ್ಪತ್ತು ಸಂಘಟನೆಗಳ ರಾಜ್ಯಾಧ್ಯಕ್ಷರು ಅಲ್ಲಿ ಭಾಗಿಯಾಗಿದ್ದರು. ಆ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘಗಳ ಏಕೀಕರಣ ಅನ್ನೋ ಒಂದು ಕಲ್ಪನೆಯನ್ನು ತೆಗೆದು ಅದರ ಸಭೆ ನಡೆಸಿದ್ರು. ಆ ಪೂರಕವಾಗಿ ಎಲ್ಲರೂ ಕೂಡ ನಾವು ಒಂದೇ ಸೂರಿಗೆ ಬರೋಣ ಅನ್ನೋ ಒಂದು ಅಭಿಪ್ರಾಯವನ್ನು ಹಂಚಿಕೊಂಡು ನನ್ನ ಸಲಹೆಗಳನ್ನು ಕೂಡ ನಾನು ಕೊಟ್ಟಿದ್ದೇನೆ ಆ ಸಂದರ್ಭದಲ್ಲಿ.
ಈ ಸಂದರ್ಭದಲ್ಲಿ ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಕೆಳದಿ ರಮೇಶ್, ತಾಲೂಕಾ ಅಧ್ಯಕ್ಷ ಡಾಕ್ಟರ್ ರಾಮಚಂದ್ರಪ್ಪ, ಪ್ರಮುಖರಾದ ಕುಮಾರ್ ಗೌಡ್ರು, ಉದ್ರೇಶ್ ಬಾಳಗೋಡು ಮುಂತಾದವರು ಹಾಜರಿದ್ದರು. Ravi, nine live news, Sagara.